ಒಂದೂವರೆ ತಿಂಗಳಲ್ಲಿ ಅವ್ರು ಕಟ್ಟಿದ್ದು ಬರೀ ಒಂದು ಮುಕ್ಕಾಲು ಲಕ್ಷ, ನಾವು ನಲ್ವತ್ತೆರಡು ಲಕ್ಷ ಕೊಡ್ಸಿದ್ದೀನಿ ಸರ್. ಪಾಲಿಸಿ ಮಾಡಿ ರೆಸಿಪ್ಟ್ ಎಲ್ಲ ಕೈ ಕೊಟ್ಟಿದ್ದೀನಿ. ಆಚೆ ಬಂದಾಗ ಲಾರಿ ಆಕ್ಸಿಡೆಂಟ್ ಆಯಿತು ಸರ್. ಇಪ್ಪತ್ನಾಲ್ಕು ಲಕ್ಷ ಸೆಟಲ್ ಮಾಡಿದ್ವಿ ಸರ್.
ಸೊ ಆ ಥರ ಮಾಡಿಸಿದ ತಕ್ಷಣ ಕೊಡ್ತಾರಾ?
Hundred percent sir. ನಾನು ಗರ್ವವಾಗಿ ಹೇಳ್ಕೊಬಲ್ಲೆ, ಕ್ಲೈಮ್ ಸೆಟಲ್ಸು ಎಲ್ಲ ಏನೇ ಇದ್ರೂ ನಾವು ಇಮಿಡಿಯೇಟ್ ಸರ್ವಿಸ್ ಕೊಡ್ತೀವಿ. ಸೌದೋಗಿರೋ ಚಪ್ಪಲಿ ಹಳೇದು, ಅದಕ್ಕೆ ಚಪ್ಪಲಿನಪ್ಪ ಹೊಟ್ಟೋಗುತ್ತೆ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಅದನ್ನ ಸಂಪಾದನೆ ಮಾಡಿರೋ ಮನುಷ್ಯ ಅವ್ರಿಗೆ ಇನ್ಸೂರೆನ್ಸ್ ಬೇಡವಾ ಸರ್? ಲವ್ ಲೆಟರ್ ಏನಾದ್ರು ಕೊಡ್ಬೇಕು ಅಂದ್ರೆ ಒಂದು ಪಾಲಿಸಿ ಮಾಡಿ. Insurance is the best love letter for your spouse or a loved ones.
ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಯಾವತ್ತೂ ಹೇಳಿರ್ತೀನಿ ಒಬ್ರಿಗೆ, ನೀವು ಸಾಲ ಮಾಡಿ ಹಾಸ್ಪಿಟಲ್ ಬಿಲ್ ಕಟ್ತೀರಾ, ಒಂದು ಹೆಲ್ತ್ ಇನ್ಸೂರೆನ್ಸ್ ಮಾಡಿ ನೆಮ್ಮದಿಯಾಗಿ ಇರ್ತೀರಾ. ಅಥವಾ ಬ್ಯಾಂಕ್ ಬ್ಯಾಲೆನ್ಸು ನಿಮ್ಮ ಹತ್ರ ಒಂದು ಐದು ಲಕ್ಷ ಇರುತ್ತೆ, ಐದು ಲಕ್ಷ ಖಾಲಿ ಮಾಡೋಕೆ ಇಷ್ಟನಾ, ಐದು ಲಕ್ಷ ಹೆಲ್ತ್ ಇನ್ಸೂರೆನ್ಸ್ ಮಾಡ್ಕೊಳ್ಳೋಕೆ ಇಷ್ಟನಾ ಕೇಳ್ತೀವಿ. ಯಾರಿಗೂ ಇಷ್ಟನೇ ಇರಲ್ಲ.
ಹ್ಞೂ
ಇವತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಹಿಂದೆ ಜರೀತಾರೆ ಸರ್.
ಹ್ಞೂ
ಆದರೆ ಹಾಸ್ಪಿಟಲ್ಗೆ ಹೋದಾಗ ಕಣ್ಣು ಮುಚ್ಕೊಂಡು ಡಾಕ್ಟ್ರ್ ಬರೀತಾನೆ, ಐದು ಲಕ್ಷ ಕಟ್ಟಿ ಹತ್ತು ಲಕ್ಷ ಕಟ್ಟಿ ಅಂತ. ಕಣ್ಣು ಮುಚ್ಕೊಂಡು ಸಾಲ ಮಾಡಾದ್ರೂ ಕಟ್ಬಿಟ್ಟು ಬರ್ತಾರೆ. ನಾವು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹೆಲ್ತ್ ಇನ್ಸೂರೆನ್ಸ್ ಮಾಡ್ಕೊಳ್ಳಿ ಅಂದರೆ ಮಾಡಲ್ಲ. ತುಂಬ ನೋವಿನ ಸಂಗತಿ ಸರ್ ಅದು. ಜನಕ್ಕೆ ಅವೇರ್ನೆಸ್ಸು ತಿಳ್ಕೊಬೇಕು ಸರ್ ನಿಜವಾಗ್ಲು.
ಹ್ಞೂ ಹ್ಞೂ
ಮತ್ತು ರಿಟೈರ್ಮೆಂಟು ರಿಟೈರ್ಮೆಂಟ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾನು ದಿನ ಇಡೀ ಮಾಡ್ತಾ ಇರ್ಬೋದು ಸರ್.
ಏನದು?
ರಿಟೈರ್ಮೆಂಟ್ ಏನು ಗೊತ್ತಾ, ಈಗ ಇಪ್ಪತ್ತು ವರ್ಷ ಹುಡುಗ ಮದುವೆ ಆಗ್ತಾನೆ, ಮಕ್ಕಳಾಗ್ತಾರೆ, ಎಲ್ಲ ಆಗುತ್ತೆ. ಆವಾಗೆಲ್ಲ ಇ ಎಮ್ ಐಗಳೆಲ್ಲ ಮಾಡ್ಕೊಂಡಿರ್ತಾನೆ, ಮನೆ ಕಟ್ಟೋದಕ್ಕೆ, ಕಾರ್ ತೊಗೊಳಕ್ಕೆ, ಮೊಬೈಲ್ ತೊಗೊಳಕ್ಕೆ ಎಲ್ಲ ಮಾಡಿರ್ತಾನೆ.
ಹ್ಞೂ
ಸಡನ್ನಾಗಿ ಯಾರಿಗೂ ಆಗೋದು ಬೇಡ, ಈಗ ತಿಂತಾ ಇರೋ ಲೈಫ್ ಸ್ಟೈಲ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮತ್ತು ಏನೋ ಕಾಯಿಲೆ ಬಂದು ತೀರ್ಕೊತಾನೆ, ಅಥವಾ ರೋಡ್ ಆಕ್ಸಿಡೆಂಟು. ಇವತ್ತೆಲ್ಲ ನೋಡಿ ಎರಡು ಲಕ್ಷ ಮೂರು ಲಕ್ಷ ಗಾಡಿಗೆ ಕೊಡ್ತಾರೆ, ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟು ಇನ್ಸೂರೆನ್ಸ್ ಮಾಡಿ ಅಂದರೆ ಮಾಡಲ್ಲ. ನಾಳೆ ಸಡನ್ನಾಗಿ ಆಕ್ಸಿಡೆಂಟ್ ಆದರೆ ತಂದೆ ತಾಯಿ ಓದಿಸಿರ್ತಾರೆ, ಓದಿಸಿ ಎಲ್ಲ ಒಂದು ಸ್ಟೇಜಿಗೆ ಬಂದು ಸಂಬಳ ತಂದು ತಂದೆ ತಾಯಿ ನೋಡೋ ಅನ್ನೋಷ್ಟರಲ್ಲಿ ಅವ್ರು ಇರೋದಿಲ್ಲ. ಯಾಕೆಂದರೆ ಅವ್ರು ಕೇಳಿದ್ದೆಲ್ಲ ಕೊಡಿಸಿರ್ತಾರೆ. ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ರೂಪಾಯಿ ಗಾಡಿ ಕೊಡಿಸ್ತಾರೆ. ಅದು ತಕ್ಕಂಗೆ ಒಂದು ರಿಸ್ಕ್ ಕವರೇಜ್ ಇಟ್ಟು ಮಗುಗೊಂದು ಪಾಲಿಸಿ ಮಾಡಿ ಅಂದರೆ ಮಾಡಿರೋಲ್ಲ. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಒಂದು ಹುಡುಗ, ಇಪ್ಪತ್ತ್ಮೂರು ವರ್ಷ ಹುಡುಗ ಸರ್, ಓದಿದ್ದಾನೆ, ಡಿಗ್ರಿ ಮಾಡಿದ್ದಾನೆ, ಎಲ್ಲ ಆಯಿತು, ಸಾಫ್ಟ್ವೇರ್ ಇಂಜಿನಿಯರ್ ಆದ. ಇಂಜಿನಿಯರ್ ಆಗಿ ಪ್ರೊಫೆಷನರಿ ಪೀರಿಯಡ್ ಆಯಿತು, ಇನ್ನೇನು ಸ್ಯಾಲ್ರಿ ಬಂತು, ಮನೆಗೆ ಕೊಡಬೇಕು, ಹಾರ್ಟ್ ಅಟ್ಯಾಕ್. ಎಷ್ಟೊಂದು ಸತಿ ಅವ್ರ ಮನೆಗೆ ಹೋಗಿರ್ತೀನಿ ನಾನು, ಪಾಲಿಸಿ ಮಾಡಿ ಮಾಡಿ ಅಂತ, ಮಾಡಿರಲ್ಲ ಸರ್. ನೋಡೋಣ ಮುಂದೆ ನೋಡೋಣ, ನಾಳೆ ನೋಡೋಣ, ನಾಳಿದ್ದು ನೋಡೋಣ ಅಂತಾರೆ. ಈ ಅವೇರ್ನೆಸ್ ಬರಬೇಕು. ದಯವಿಟ್ಟು ನಿಮ್ಗೆ ಯಾರ್ಯಾರ ಮನೆಯಲ್ಲಿ ಅಟ್ಲೀಸ್ಟ್ ಬೇಸಿಕ್ ಇನ್ಸೂರೆನ್ಸ್ ಆದರೂ ದಯಮಾಡಿ ಇಟ್ಕೊಳ್ಳಿ ಅಂತ.
ಹ್ಞೂ ಬೇಸಿಕ್ ಅಂದ್ರೇನು?
ಅಟ್ಲೀಸ್ಟ್ ಒಂದು ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷದ ಕವರೇಜ್ ಇಟ್ಕೊಳ್ಳಿ ಅಂತ. ಮಾ Life insurance sir.
Life insurance.
ಮಾಲ್ಗೆ ಹೋಗ್ತಾರೆ, ಮಾಲಲ್ಲಿ ಕಣ್ಣು ಮುಚ್ಕೊಂಡು ಸ್ವೈಪ್ ಮಾಡಿಬಿಟ್ಟು ಬರ್ತಾರೆ.
ಅದು ಶಾಶ್ವತ ಅಲ್ಲ, ಟೆಂಪ್ರವರಿ ಎಂಜಾಯ್ಮೆಂಟಿಗೆ ಮಾತ್ರ ಅದು. ಆದರೆ ಇದರಲ್ಲಿ ಒಂದು ಪಾಲಿಸಿಗೆ ಅಟ್ಲೀಸ್ಟ್ ಇಯರ್ಲಿ ಒಂದು ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಮಾಡಿ ನಿಮ್ಮ ಲೈಫ್ ಟೈಮ್ ನಿಮ್ಮ ಸೆಕ್ಯೂರಿಟಿ ಅನ್ನೋದಿರುತ್ತೆ. ಸೊ ಅದೊಂದು ಸರ್. ಮತ್ತು ಇನ್ನೊಂದೇನು ಅಂದರೆ, ಎಷ್ಟೊಂದು ಜನಕ್ಕೆ ನಾವು ಹೇಳ್ತಾ ಇರ್ತೀವಿ, ಲವ್ ಲೆಟ್ರ್ ಏನಾದರೂ ಕೊಡಬೇಕು ಅಂದರೆ ನಾಳೆ ಆ ಲವ್ ಲೆಟ್ರ್ ಕೊಡಬೇಡಿ, ಒಂದು ಪಾಲಿಸಿ ಮಾಡಿ ನಿಮ್ಮ ಹೆಂಡ್ತಿಗೆ ಒಂದು ಲವ್ ಲೆಟ್ರ್ ಕೊಡಿ. Insurance is the best gift in your absence.
It is best love letter,
ಹೌದು, ಬೆಸ್ಟ್ ಲವ್ ಲೆಟರು ಸರ್. ಎಷ್ಟೊಂದು ಜನ ಲವ್ ಲೆಟ್ರ್ ಕೊಡ್ತಾರೆ, ತಾತ್ಕಾಲಿಕ ಸರ್ ಅದು. ಆದರೆ ನಾನೊಂದು ಹೇಳ್ತೀನಿ, insurance is the best love letter for your spouse spouse or a loved ones.
loved one
ಇದನ್ನು ಮಾಡಿಸಿ, ನಾಳೆ ರಿಸ್ಕ್ ಆದಾಗ ಖಂಡಿತ ನಿಮ್ಮನ್ನು ತಿಳ್ಕೊತಾರೆ.
ಅಲ್ವಾ? ನಾವು ಬಯಸೋದೇ ಅದು ತಾನೇ, ನಾವು ಪ್ರೀತಿಸೋರು ಚೆನ್ನಾಗಿರಲಿ ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು.
ನಾವು ಬರೀ ಅವ್ರು ತಿನ್ಸಿ ಉಣ್ಸಿ ಹೋಗ್ಬಿಡ್ತೀವಿ ಢಮ್ ಅಂತ.
ಮತ್ತು ಇನ್ನೊಂದು ಸರ್, ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಮಾತು ಕೇಳ್ತೀನಿ ಸರ್. ಈಗ ಫಾರ್ ಎಕ್ಸಾಂಪಲ್ಲು ನೀವೊಂದು ವಾರ ಎಲ್ಲಿಗೋ ಟ್ರಿಪ್ ಹೋಗ್ತೀರಾ ಸರ್, ಮನೆಯಲ್ಲಿ ಎಷ್ಟು ಕೊಟ್ಟು ಹೋಗ್ತೀರಾ ಸರ್ ಹೇಳಿ ಸರ್? ಒಂದು ನಿಮಗೆ ಹೇಳ್ ಕೇಳ್ತಾ ಇದ್ದೀನಿ.
ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ಟೋಗ್ತೀವಿ,
ಸರಿ ಸರ್. ಒಂದು ತಿಂಗಳು ಹೋದರೆ ಸರ್?
ಒಂದು ಇಪ್ಪತ್ತೈದು ಸಾವಿರ ಕೊಡ್ತೀವಿ, ಒಂದು ಲಕ್ಷ ಎರಡು ಲಕ್ಷ ಕೊಡ್ಬೋದು.
ಒಂದು ಆರು ತಿಂಗಳು ಸರ್? ಪರ್ಮನೆಂಟಾಗಿ ಹೋದರೆ ಸರ್ ಹೇಳಿ ಸರ್, ಇದಕ್ಕೆ ಆನ್ಸರ್ ಕೊಡಿ ಸರ್. ಸುಮಾರು ಜನರ ಹತ್ರ ಆನ್ಸರ್ ಇರಲ್ಲ. ಎಲ್ಲ ಟೆಂಪ್ರವರಿ ಟೆಂಪ್ರವರಿ ಎಕ್ಸ್ಪೆನ್ಸಸ್ಸು, ಟೆಂಪ್ರವರಿ ಇದಕ್ಕೆ ಖರ್ಚು ಮಾಡ್ತಾ ಇರ್ತಾರೆ.
ಲಾಂಗ್ ಟರ್ಮ್ ಕೆಲಸಕ್ಕೆ.
ಲಾಂಗ್ ಟರ್ಮ್ಗೆ ಯಾರಿಗೂ ಪ್ಲ್ಯಾನಿಂಗೇ ಮಾಡಿರಲ್ಲ. ಎಲ್ಲರಿಗೂ ಇರುತ್ತೆ, ಮಾಡೋಣ ನೋಡೋಣ ಮಾಡೋಣ ನೋಡೋಣ ಅಂತಲೇ ಇರುತ್ತೆ. ನಾವು ಹೇಳ್ದಾಗ ಮಾಡೋದೇ ಇಲ್ಲ. ಎಕ್ಸಾಂಪಲ್ ಇನ್ನೂ ಒಂದು ಹೇಳ್ತೀನಿ ಸರ್. ನಮ್ಮ ಫ್ರೆಂಡೇ ಒಬ್ಬ ಬೆಂಗಳೂರಲ್ಲಿ ಈಗ ಟೆನ್ ಇಯರ್ಸ್ ಬ್ಯಾಕು ಅವ್ನಿಗೆ ಐದು ಲಕ್ಷ ಬಾಡಿಗೆ ಬರ್ತಾಯಿತ್ತು ಸರ್. ಅವ್ನಿಗೆ ಎಷ್ಟೊಂದು ಸತಿ ಹೋಗಿ ಅಟೆಂಪ್ಟ್ ಮಾಡಿದ್ದೀನಿ, ಪಾಲಿಸಿ ಮಾಡು ಪಾಲಿಸಿ ಮಾಡು ಅಂತ. ಏ ಹೋಗೋ, ನಿನಗೇನು, ನೀನು ಹೇಳ್ತೀಯಾ ನನಗೆ ಐದು ಲಕ್ಷ ಬಾಡಿಗೆ ಬರ್ತಾಯಿದೆ ಅಂತ.
ಹಾಂ, ನಂಗೆ ಯಾಕೆ ಬೇಕು ಇನ್ಶೂರೆನ್ಸ್ ಯಾಕೆ ಬೇಕು?
ಹಾಂ, ಯಾಕೆ ಇನ್ಸೂರೆನ್ಸ್ ಏನಕ್ಕೆ ಬೇಕು ಅಂತ.
ಹಾಂ, ಐದು ಲಕ್ಷ ಬಾಡಿಗೆ ಬರುತ್ತೆ.
ಯಾವಾಗಲೂ ಯಾರಿಗೆ ಹೆಂಗೆ ಟ್ವಿಸ್ಟ್ ಆಗುತ್ತೆ ಹೇಳೋಕ್ಕೆ ಆಗಲ್ಲ. ಇದನ್ನು ಕೇಳಿ ಸರ್ ಹೇಳ್ತೀನಿ. ಸಡನ್ನಾಗಿ ಅವನು ಫ್ರೆಂಡ್ಸ್ನ ಹಾಕ್ಕೊಂಡು ಜನ್ವರಿ ಫಸ್ಟ್ಗೆ ಎಂಜಾಯ್ ಮಾಡೋಕ್ಕೆ ಹೋಗ್ತಾನೆ ಸರ್ ಕಾರಲ್ಲಿ. ಶಿಫ್ಟ್ ಕಾರು, ಐದು ಜನನೂ ತಿರ್ಕೊಂಡ್ಬಿಡ್ತಾರೆ ಆನ್ the spot. ಆಮೇಲೇನು ಅನ್ ಅನ್ಬೋದು ಐದು ಲಕ್ಷ ಬಾಡಿಗೆ ಬರ್ತಾ ಇದೆಯಲ್ಲ, ಎಂತ ಆರಾಮಾಗಿ ಜೀವನ ಮಾಡ್ತಾರೆ ಅಂತ. ಅದರಲ್ಲಿ ಟ್ವಿಸ್ಟ್ ಆಗಿದ್ದೇ ಬೇರೆ ಸರ್. ಅಲ್ಲಿ ಏನು ಮಾಡಿದ್ದಾನೆ ಆಸ್ತಿ ಅದೆಲ್ಲ ಅವ್ರ ಭಾವನ ಹೆಸರಲ್ಲಿದೆ. ಭಾವ ಒಂದೇ ಸತಿ ಹೆಂಡ್ತಿನ ಮಕ್ಕಳನ್ನ ಆಚೆ ಹಾಕ್ಬಿಟ್ಟು ಭಾವ ತೊಗೊಂಡ್ಬಿಟ್ಟ ಸರ್ ಐದು ಲಕ್ಷ ಇನ್ಕಮ್ಮು. ಅವ್ನು ತೀರ್ಕೊಂಡಾಗ ಅವ್ನು ದಫನ್ಗೆ ಹೋಗಿದ್ದೀನಿ, ಹೆಂಡ್ತಿ ಗಲ್ಲಪಟ್ಟಿ ಇಟ್ಕೊಂಡ್ರು, ನನ್ನ ಗಲ್ಲಪಟ್ಟಿ, ನಿನ್ನ ಕ್ಲೋಸ್ ಫ್ರೆಂಡ್ ಅಂತೀಯ, ಎಲ್ಲಿ ಇನ್ಸೂರೆನ್ಸ್ ಮಾಡಿರೋದು ಅಂತ. ನಾವು ಎಷ್ಟೊಂದು ಸತಿ ಕೇಳಿರ್ತೀವಿ, ಅವ್ರಿಗೆ ಅರ್ಥ ಆಗಲ್ಲ. ಈಗ ಅದೇ ಅವ್ರ ಹೆಂಡ್ತಿ ಮಕ್ಕಳಿಬ್ರು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾರೆ ಕೆಲಸಕ್ಕೆ ಸರ್. ಯಾವಾಗ ಏನು ಹೆಂಗೆ ಹೇಳೋಕ್ಕೆ ಆಗಲ್ಲ ಸರ್. ಇನ್ನೂ ಒಂದು ಸ್ಟೋರಿ ಸಣ್ಣದು ಹೇಳ್ತೀನಿ ಸರ್. ಸುಮಾರು ಜನ ಹೇಳ್ಬೋದು ನನಗೆ ಹೈವೇಯಲ್ಲಿ ಕೋಟಿಗಟ್ಟಲೆ ಇದೆ, ನನಗೆ ಅಲ್ಲಿ ಕೋಟಿ ಇದೆ ಅಲ್ಲಿ ಕೋಟಿ ಇದೆ ಅಂತ.
ಹಾಂ
ಇವತ್ತು ಮೆಟ್ರೋ ಅನ್ನೋದು ಬರ್ತಾ ಇದೆ. ಯಾವಾಗ ಎಲ್ಲಿ ಗೌರ್ಮೆಂಟ್ ಹೆಂಗೆ ಟೇಕ್ ಓವರ್ ಮಾಡ್ಕೋತೆ ಯಾರಿಗೂ ಗೊತ್ತಿಲ್ಲ ಸರ್. ನನಗೆ ಕೋಟಿ, ಎರಡು ಕೋಟಿ, ಐದು ಕೋಟಿ ಆಸ್ತಿ ಇರೋದು ನಾಳೆ ಗೌರ್ಮೆಂಟ್ ಫಿಕ್ಸ್ ಮಾಡುತ್ತೆ, ನಾನು ಕೊಡೋದು ಇಷ್ಟೇ ಅಂತ. ಎಕ್ಸಾಂಪಲ್ ಹೇಳ್ತೀನಿ sir, B V K Iyengar ರೋಡಲ್ಲಿ ಮೆಟ್ರೋ ಸ್ಟೇಷನ್ ಆಗಿದೆ.
ಹೌದು,
ಅಲ್ಲಿ ಎಷ್ಟು ಸರ್ ಸುಮಾರು ನಿಮಗೆ ತಿಳಿದಂಗೆ ಇಪ್ ಇಂಚ್ ಲೆಕ್ಕ ಅಲ್ವಾ?
ಅಡಿಯಲ್ಲ ಇಂಚ್ ಲೆಕ್ಕ ಅಲ್ಲಿ. ಹಾಂ,
ಅಂಥ ಜಾಗದಲ್ಲಿ ನಮ್ಮ ಫ್ರೆಂಡ್ದು ಒಂದಿತ್ತು, ಪಾಲಿಸಿ ಮಾಡೋ ಮಾಡೋ ಅಂದರೆ ಮಾಡಲಿಲ್ಲ. ಏಕ್ದಮ್ ಬಂತು ಬಿ ವಿ ಕೆ ಅಯ್ಯಂಗಾರ್ ರೋಡಲ್ಲಿ ಮೆಟ್ರೋ ಸ್ಟೇಷನ್ ಎಲ್ಲ ಆಯಿತು. ಗೌರ್ಮೆಂಟ್ ತೊಗೊಂಡು ಕೊಟ್ಟಿದ್ದು ವ್ಯಾಲ್ಯೂ ತೊಗೊಂಡ.
ಅವತ್ತು ಅವನಿಗೆ ಹೊಟ್ಟೆ ಉರಿತು, ನಾನು ಅವತ್ತೇನಾದರೂ ಸ್ವಲ್ಪ ಮಾಡಿದರೆ ಸಡನ್ನಾಗಿ ಅವನು ರಿಸ್ಕ್ ಆದ, ಹೆಂಡತಿ ಮಕ್ಕಳು ಬೀದಿಗೆ ಬಂದರು ಸರ್. ಯಾವತ್ತು ನಾವು ಅಂದ್ಕೊಂಡಂಗೆ ಜೀವನ ಇರಲ್ಲ ಸರ್, ಅಂದ್ಕೊಂಡಂಗೆ ಲೈಫ್ ಇರಲ್ಲ,
ಸೊ ನಮ್ಮ ಲೈಫ್ ಹಿಂಗೆ ಮೇಲೆ ಹೋಗಿ ಹಂಗೇ ಹೋಗಲ್ಲ ಅದು, ಎಂಥ ಕೋಟ್ಯಾಧೀಶರಿಗಾಗಲಿ.
ಹೋಗೋದಿಲ್ಲ ಸರ್. ಹಾಂ, ಎಂಥರ್ಗೂ ಆದರೂ ಸರ್. ನೀವು ಸುಮಾರು ಜನ ನೋಡಿ ಸರ್, ನಾನು ಫಿಲಿಮ್ ಆ್ಯಕ್ಟರ್ಸ್ ಅವ್ರದ್ದು ಖಂಡಿತ ಹೆಸರು ತಗೊಳ್ಳಲ್ಲ. ಲಾಸ್ಟ್ ಮೂಮೆಂಟ್ಗೆ ಅವ್ರಿಗೆ ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹಾಸ್ಪಿಟ್ಲಲ್ಲಿ ಲಕ್ಷಾನುಗಟ್ಟಲೆ ಆಗಿರುತ್ತೆ ಸರ್. ಬೇರೆ ಅವರು ಫಿಲಿಮ್ ಇಂಡಸ್ಟ್ರಿ ಫ್ರೆಂಡ್ಸು ಮತ್ತು ಯಾರು ಇರ್ತಾರೋ ಅವ್ರ ಹತ್ರ ದುಡ್ಡು ಕೇಳೋ ಪರಿಸ್ಥಿತಿ ಬಂದಿದೆ ಸರ್ ಸುಮಾರು ಜನಕ್ಕೆ. ತುಂಬ ನೋವಿನ ಸಂಗತಿ ಸರ್. ಅವ್ರ ಲೈಫ್ ಹೆಂಗೆ ಸ್ಟೈಲ್ ಹೆಂಗಿರುತ್ತೆ ಲಾಸ್ಟ್ ಮೂಮೆಂಟಲ್ಲಿ. ತೆಲುಗುದಲ್ಲಿ ಸುಮಾರು ಫಿಲಿಮ್ ಆ್ಯಕ್ಟರ್ಸ್ ಇದ್ದಾರೆ ಸರ್. ಲಾಸ್ಟ್ ಮೂಮೆಂಟ್ಗೆ ಅವ್ರಿಗೆ ಊಟಕ್ಕೆ ಇಲ್ಲ ಸರ್. ಅವ್ರು ಹೆಂಗೆ ಬದುಕಿರ್ತಾರೆ ಗೊತ್ತಾ, ಕೋಟಿಗಟ್ಟಲೆ ಇರ್ ಇದೆ ನಮಗೆ ಅಂತ ನಂಬ್ಕೊಂಡು ಬದುಕಿರ್ತಾರೆ. ಆದರೆ ಇದ್ದಾಗ ಸಂಪಾದನೆ ಆದಾಗ ಸ್ವಲ್ಪ ನಿಮ್ಮ ರಿಟೈರ್ಮೆಂಟ್ಗೆ ಎತ್ತಿಡಿ ಅಂದರೆ ಖಂಡಿತ ಯಾರೂ ಎತ್ತಿಟ್ಟಿರಲ್ಲ ಸರ್.
ಹ್ಞೂ
ನಮ್ಮಲ್ಲೇ ಒಬ್ಬರು ಲಾಯರ್ ಐವತ್ತೆರಡು ವರ್ಷವರೆಗೂ ಒಂದು ಪಾಲಿಸಿ ತೊಗೊಂಡಿರಲಿಲ್ಲ ಸರ್.
ಹ್ಞೂ
ನನ್ನ ಹತ್ರನೇ ನಾನು ಹೋದರೆ ಹೋಗ ನಿನಗೇನು ನನಗೆ ಈ ಸಿಕ್ಕಾಪಟ್ಟೆ ಇನ್ಕಮ್ ಇದೆ ಅಂತ ಅಂತ ಇದ್ರು. ಒಂದೂವರೆ ವರ್ಷ ಕಟ್ಟಿದ್ರು ಸರ್. ಸಡನ್ನಾಗಿ ಇಲ್ಲೇ ಚಿಂತಾಮಣಿಯಿಂದ ಶ್ರೀನಿವಾಸಪುರಕ್ಕೆ ಬರಬೇಕಾದ್ರೆ ಟೂ ವೀಲರ್ ಆಕ್ಸಿಡೆಂಟ್ ಆಯಿತು ಸರ್. ಫಾರ್ಟಿ ಟೂ ಲ್ಯಾಕ್ಸ್ ಕ ನಾನು ತೆಗೆಸ್ಕೊಟ್ಟೆ ಸರ್ ಅವ್ರಿಗೆ, ಒಂದೂವರೆ ವರ್ಷ ಕಟ್ಟಿದ್ದಕ್ಕೆ.
ಒಂದೂವರೆ ವರ್ಷ ಕಟ್ಟಿದ್ವಿ.
ಒಬ್ಬ ಮುಸ್ಲಿಮ್ ಒಬ್ಬ ಪಾಲಿಸಿ ಮಾಡಿ ರೆಸಿಪ್ಟ್ ಎಲ್ಲ ಕೈಗೆ ಕೊಟ್ಟಿದ್ದೀನಿ, ಆಚೆ ಬಂದಾಗ ಲಾರಿ ಆಕ್ಸಿಡೆಂಟ್ ಆಯಿತು ಸರ್. ಇಪ್ಪತ್ನಾಲ್ಕು ಲಕ್ಷ ಸೆಟಲ್ ಮಾಡಿದ್ವಿ ಸರ್.
ಸೊ ಆ ಥರ ಮಾಡಿಸಿದ ತಕ್ಷಣ ಕೊಡ್ತಾರಾ?
Hundred percent sir.
ಕೊಡಲ್ಲ, ಅದಕ್ಕೇನೇನೋ ಇರುತ್ತೆ ಅಂತಾರೆ.
ಕಂಡೀಷನ್ಸ್ ನಾವು ಅದಕ್ಕೆಲ್ಲ ಮಾಡ್ತೀವಿ ಸರ್, ನಾವು ಇದೀವಲ್ಲ ಅದಕ್ಕೆ ಹೇಳೋದು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ಲು ನೀವು ಡಾಕ್ಟ್ರ್ ಹತ್ರ ಹೋಗ್ತೀರಾ, ಆರ್ ಎಮ್ ಪಿ ಡಾಕ್ಟ್ರ್ ಹತ್ರ ಹೋದ್ರೆ ಚೆನ್ನಾಗಿ ಮಾಡ್ತಾರಾ, ಸರ್ಜನ್ ಹತ್ರ ಹೋದ್ರೆ ಚೆನ್ನಾಗಿ ಮಾಡ್ತಾರೆ ಸರ್?
ಸರ್ಜನ್ ಹತ್ರ.
ಸರ್ಜನ್ ಅಲ್ವಾ, ನಾವು ಸರ್ಜನ್ ಇದ್ದಂಗೆ ಸರ್, ಎಕ್ಸ್ಪರ್ಟ್ಸ್.
ಎಕ್ಸ್ಪರ್ಟ್ಸ್.
ಹೌದು ಸರ್, ನಾವು ಇದಕ್ಕೆ ಅಂತ ನಮ್ಮ ಜೀವನ ದಾರ ಮಾಡಿಬಿಟ್ಟಿದ್ದೀವಿ ಸರ್.
ಓಕೆ.
ಕಂಪ್ಲೀಟು ಒಬ್ರಿಗೆ ಪಾಲಿಸಿ ಮಾಡಿದ್ದೀವಿ ಅಂದರೆ ನಾಳೆ ಅವ್ರಿಗೆ ಸರ್ವಿಸ್ ಸಿಗಬೇಕು ಅಂತಲೇ ನಾವಿರೋದು ಸರ್.
ಹ್ಞೂ
ನಮ್ಮಲ್ಲಿ ಬಂದರೆ ಒಂದು ಸತಿ ಪಾಲಿಸಿ ಮಾಡಿಸಿದ್ರೆ ಅವ್ರ ಲೈಫ್ ಟೈಮ್ ಏನು ಇನ್ಸೂರೆನ್ಸ್ ಕವರೇಜ್ ಇದೆ ಏನು.
ಹ್ಞೂ
ಮತ್ತು ಇನ್ನೊಂದೇನು ಸರ್, ಸುಮ್ಮನೆ ಒಂದು ಲಕ್ಷ ಎರಡು ಲಕ್ಷಕ್ಕೆ ಇನ್ಸೂರೆನ್ಸ್ ತಗೊಂಡಿರ್ತಾರೆ, ಅವ್ರ ಸಂಪಾದನೆ ಬಂದ್ಬಿಟ್ಟು ಜಾಸ್ತಿ ಇರುತ್ತೆ. ಯಾವತ್ತೂ ಅಷ್ಟೇ ಇನ್ಸೂರೆನ್ಸ್ ಅನ್ನೋದು ಜಾಸ್ತಿ ತಗೋಬೇಕು.
ಹ್ಞೂ ಅಂದರೆ ಉದಾಹರಣೆಗೆ ಈಗ ಒಬ್ಬನಿಗೊಂದು ಐವತ್ತು ಸಾವಿರ ಸಂಬಳ ಬರುತ್ತೆ, ಹೆಂಗೆ ಅದು?
ಅಂದರೆ ಫಾರ್ ಎಕ್ಸಾಂಪಲ್ಲು ಹಾಂ ಅವ್ರಿಗೆ ಒಂದು ಐವತ್ತು ಲಕ್ಷನೋ ಒಂದು ಕೋಟಿದೋ ಇನ್ಸೂರೆನ್ಸ್ ತಗೋಬೇಕು ಸರ್.
ಹೆಂಗೆ ಸರ್ ಐವತ್ತು ಲಕ್ಷ ಒಂದು ಕೋಟಿ ಕಟ್ಟ?
ಟರ್ಮ್ ಇನ್ಸೂರೆನ್ಸ್ ಕೊಡ್ತೀವಿ ಸರ್ ನಾವು. ನಮ್ಮಲ್ಲಿ ಟರ್ಮ್ ಇನ್ಸೂರೆನ್ಸ್ ಅಂತ ಇದೆ.
ಹಾಂ,
ನಮ್ಮ ಸಂಪಾದನೆ ಏನಿದೆಯೋ ಅದ್ರ twenty five terms risk coverage ಕೊಡ್ತೀವಿ
ಎಷ್ಟು ಕಟ್ಟಬೇಕು? ಉದಾಹರಣೆ ಐವತ್ತು ಸಾವಿರ ಸಂಬಳ ಬರುವಂಥವನು ತಿಂಗಳು ತಿಂಗಳು ಕಟ್ಟಬೇಕಾ?
ಸರ್. ಇಲ್ಲ ಸರ್, ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಇನ್ಸೂರೆನ್ಸ್ ಅಂದರೆ ಬರೀ ಮೂವತ್ತು ಸಾವಿರ ಕಟ್ಟಿದ್ರೆ ಸಾಕು ಸರ್.
ಎಷ್ಟು ವರ್ಷ?
ಸರ್ ನಲ್ವತ್ತು ವರ್ಷ ಕಟ್ಟಬೇಕು, ಎಂಬತ್ತು ವರ್ಷ ಅವ್ರಿಗೆ ಎಂಬತ್ತು ವರ್ಷವರೆಗೂ ಕವರೇಜ್ ಕೊಡ್ತೀವಿ.
ಸೊ ಅದು ಏನು ಲೈಫಲ್ಲಿ ಏನು ಡಿಸಾಸ್ಟರ್ ಆಗಲಿ ಅಂದರೆ ಏನೂ ಬರೋಲ್ಲ,
ಅದು ಇನ್ನೊಂದು ಥರ ಇದೆ ಸರ್. ಅರವತ್ತು ಸಾವಿರ ಕಟ್ಟಿದ್ರೆ ಲೈಫ್ ಟೈಮ್ ನಲ್ವತ್ತು ವರ್ಷದಲ್ಲಿ ಏನೂ ರಿಸ್ಕ್ ಆಗಿಲ್ಲ ಅಂದರೆ ಪ್ರೀಮಿಯಂ ರಿಟರ್ನ್ ಮಾಡಿಬಿಡ್ತೀವಿ.
ಕಟ್ಟರೆ ಅಷ್ಟು ಅಮೌಂಟ್ ಕೊಟ್ಬಿಡ್ತೀರಾ?
Hundred percent sir.
Okay,
Risk ಆದರೆ, ನ್ಯಾಚುರಲ್ ರಿಸ್ಕ್ ಆದರೆ ಒಂದು ಕೋಟಿ, ಆಕ್ಸಿಡೆಂಟಲ್ ರಿಸ್ಕ್ ಆದರೆ ಎರಡು ಕೋಟಿ ಕೊಡ್ತೀವಿ ಸರ್.
ಅರವತ್ತು ಸಾವಿರಕ್ಕೆ.
ಹೌದು ಸರ್.
ಅರವತ್ತು ಸಾವಿರ ಅವನು ಲೈಫ್ ಸ್ಟೈಲ್ ಹೆಂಗೆಂಗೋ ಎಂಜಾಯ್ ಮಾಡಿಬಿಟ್ಟಿರ್ತಾನೆ.
ಕರೆಕ್ಟ್. ವರ್ಷಕ್ಕೆ ಅದು ಅರವತ್ತು ಸಾವಿರ ವರ್ಷಕ್ಕೆ ಅಂದರೆ ತಿಂಗಳಿಗೆ ಐದು ಸಾವಿರ ಬಿತ್ತು, ಎರಡು ಐದು ಅರವತ್ತು
ಹಾಂ, ವರ್ಷಕ್ಕೆ ಅದು ಹಾಂ ಐದು ಸಾವಿರ ಐದು ಸಾವಿರ ಏನು ಒಂದು ಫಿಲಿಮ್ಗೆ ಹೋಗಿ ಫ್ರೆಂಡ್ಸ್ ಜೊತೆ ಎಲ್ಲ ಎಂಜಾಯ್ ಮಾಡಿದ್ರೆ ಐದು ಸಾವಿರ ಆಗೋಗಿರುತ್ತೆ.
ಫುಲ್ ಖಾಲಿ.
ಮೋಜು ಮಸ್ತಿ ಮಾಡೋರು ಸುಮಾರು ಜನ ಇದ್ದಾರೆ ಸರ್. ಆ ಏಜಲ್ಲಿ ಕೇಳೋದೇ ಇಲ್ಲ ನಮ್ಮ ಮಾತು. ತುಂಬ ನೋವಿನ ಸಂಗತಿ ಸರ್ ಇದು.
ಐದು ಸಾವಿರ ರೂಪಾಯಿ ಮಂತ್ಲಿ ತೆಗೆದಿಟ್ಟರೆ ನಮ್ಗೆ ಒಂದು ಕೋಟಿ ರೂಪಾಯಿ ರಿಕವರ್.
ಒಂದು ಕೋಟಿ ರೂಪಾಯಿ ಕವರೇಜ್ ಇರುತ್ತೆ.
ಬಟ್ ಇದು ತುಂಬ ಒಳ್ಳೇದಿದು. ತುಂಬ ಜನ ಅಂತಾರೆ ಅವರು ಪಾಲಿಸಿ ಮಾಡಿಸೋರಿಗೆ ಅದು ಕಮಿಷನ್ ಬರುತ್ತೆ ಅದಕ್ಕೆ ಸುಮ್ಮನೆ ಹೇಳ್ತಾರೆ ಅಂತಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು ಹೌದು ಸರ್. ಸರ್ ಇವತ್ತು ನಾನು ನನ್ನ ಕಮಿಷನ್ ಬಂದರೆ ನನ್ನ ಜೀವನ ಮಾಡ್ತೀನಿ, ಆದರೆ ಒಂದು ಪಾಲಿಸಿ ಮಾಡಿ ಅವ್ರಿಗೇನೋ ರಿಸ್ಕ್ ಆದರೆ ಅವ್ರ ಲೈಫು ಸೆಕ್ಯೂರಿಟಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಐವತ್ತು ಲಕ್ಷ ಒಂದು ಮನೆಯಲ್ಲಿ, ಒಂದು ಮನೆಗೆ ಐವತ್ತು ಲಕ್ಷ ಬಂದಿದೆ ಅಂದರೆ ಅವ್ರು ಎಷ್ಟು ಕಷ್ಟ ತಿರುತ್ತೆ ಸರ್.
ಹೌದು, ನಲ್ವತ್ತು ವರ್ಷ
ನಿಮಗೆ ನಿಮ್ಮ ಎಕ್ಸಾಂಪಲ್ ನಲ್ವತ್ತು ವರ್ಷ ನಲ್ ನೀವು ರಿಟೈರ್ಮೆಂಟ್ ಎಷ್ಟು ವರ್ಷಕ್ಕೆ ಆಗಬೇಕು ಅಂದ್ಕೊಂಡಿದ್ದೀರಾ ಸರ್?
ಐವತ್ತಕ್ಕೆ ಆಗ್ಬಿಡ್ತೀನಿ ಸರ್.
ಐವತ್ತಕ್ಕೆ ಆಗ್ಬಿಡ್ಬೇಕಲ್ಲ. ಹತ್ತು ವರ್ಷ ಮಾತ್ರ ನಮ್ಮಲ್ಲಿ ಕಟ್ಟಿ ಸರ್. ನಲ್ವತ್ತೀಗ ಹತ್ತು ವರ್ಷ ಕಟ್ಟಿ, ನಿಮ್ಗೆ ಹನ್ನೊಂದನೇ ವರ್ಷದಿಂದ ನಿಮ್ಮ ಖರ್ಚು ಎಷ್ಟಿದೆ ಸರ್ ಈಗ?
ಹಾಂ, ನನಗೊಂದು ನಾಲ್ಕು ಲಕ್ಷ ದುಡ್ಡು ಬೇಕು ಸರ್. ಮಂತ್ಲಿ ಒಂದು ಫೋರ್ ಲ್ಯಾಕ್ಸ್ ಬೇಕು.
ಖಂಡಿತ ಕೊಡು. ನೀವು ನಾಲ್ಕು ಲಕ್ಷ ಇಲ್ಲಿಂದ ಹತ್ತು ವರ್ಷ ಕಟ್ಟಿ ಸರ್, ಲೈಫ್ ಟೈಮ್ ನಿಮಗೆ ನಾಲ್ಕು ನಾಲ್ಕು ಲಕ್ಷ ನೀವು ಇರೋ ತನಕ ಕೊಡ್ತೀವಿ. ಅದಾದಮೇಲೆ ನೀವೇನು ನಾಲ್ಕು ಲಕ್ಷ ಇಂಟು ಹತ್ತು ವರ್ಷ ನಲ್ವತ್ತು ಲಕ್ಷ ಕೊಟ್ಟಿದ್ದೀರಲ್ಲ, ಅದಕ್ಕೆ ಮತ್ತೆ ರಿಟರ್ನು ನೆಕ್ಸ್ಟ್ ನೀವು ಯಾರು ಇರ್ತಾರೆ ನಾಮಿನಿಗೆ ರಿಟರ್ನ್ ದುಡ್ಡು ಕೊಟ್ಬಿಡ್ತೀವಿ ಸರ್. ಆ ಅಮೌಂಟು ಕೂಡ Hundred percent guaranteed sir.
ಫಾರ್ಟಿ ಲ್ಯಾಕ್ಸ್ ಕೊಟ್ಬಿಡ್ತೀರಾ? ಈ ವರ್ಷ ವರ್ಷ ನಾಲ್ಕು ಲಕ್ಷ ಕಟ್ಟಬೇಕು ಹತ್ತು ವರ್ಷ.
ಹೌದು ಸರ್, ಹೌದು. ನಲ್ವತ್ತು ಲಕ್ಷ ಕಟ್ಟಿರ್ತೀರಾ, ಆಮೇಲೆ ನಾಲ್ಕು ನಾಲ್ಕು ಲಕ್ಷ ಲೈಫ್ ಟೈಮ್ ಬರ್ತಾನೆ ಇರುತ್ತೆ ನಿಮಗೆ.
ಹಾಂ, ನಾನು ಬದುಕಿರೋ ವರ್ಷ ತೊಗೊಳ್ಳೋದು.
ಓ ಬದುಕಿರೋರ್ಗು ತಗೋಬೋದು ಸರ್.
ಆದಮೇಲೆ ಅದಾದಮೇಲೆ ನಲ್ವತ್ತು ಲಕ್ಷ ನಮ್ಮ ನಾಮಿನಿಗೆ ಹೋಗುತ್ತೆ.
ಹೌದು ಸರ್, ನಾಮಿನಿ ಅಂದರೆ ವೈಫ್ಗೆ ಮಕ್ಕಳಿಗೆ ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಹೋಗುತ್ತೆ ಸರ್.
ಸು ಜೀವ
ಗೌರ್ಮೆಂಟ್ ಗ್ಯಾರೆ ಗ್ಯಾರಂಟಿಡು ಬಾಂಡ್ ಎಲ್ ಐ ಸಿಗೆ ಒಂದಕ್ಕೆ ಸರ್ ಸವರಿನ್ ಗ್ಯಾರಂಟಿ ಅಂತ ಕೊಡ್ತಾರೆ, ಬೇರೆ ಯಾವ ಇನ್ಶೂರೆನ್ಸ್ ಕಂಪ್ನಿಗೂ ಕೊಡಲ್ಲ.
ಅಂದರೆ
ಅಂದರೆ ಸವರಿನ್ ಗ್ಯಾರಂಟಿ ಏನು ಅಂದರೆ, ನಾಳೆ ಸಪೋಸ್ ನಾವು ಹೇಳಿರೋ ಮಾತು ನಾವು ಇದು ಮಾಡಿರೋದು ಕೊಟ್ಟಿಲ್ಲ ಅಂತ ಅಂದ್ಕೊಳ್ಳಿ, ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ಶೂರಿಟಿ ಆಗಿರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಶೂರಿಟಿ ಆಗಿರುತ್ತೆ. ನಾಳೆ ನಾವು ಏನು ಮಾತು ಹೇಳಿದೀವೋ ಗೌರ್ಮೆಂಟ್ ಗ್ಯಾರಂಟಿಡ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಬಟ್ ಅಷ್ಟು ವರ್ಕೌಟ್ ಆಗುತ್ತೆ ಲೈಫಿಗೆ.
Hundred percent sir.
ನೀವೇನು ಮಾಡ್ತೀರಾ ದುಡ್ಡು ತೊಗೊಂಡು
ಸರ್ ಅದು ತೊಗೊಂಡ್ಬಿಟ್ಟು ನಾವು ರೈಲ್ವೇಸಲ್ಲಿ, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ಗೆ, ಬ್ಯಾಂಕ್ಸಲ್ಲಿ, ಇವತ್ತು ನೀವು ನಡೀತಾ ಇರೋ ರೋಡು, ನೀವು ಇನ್ವೆಸ್ಟ್ ಮಾಡ್ತಾ ಇರೋ ಬ್ಯಾಂಕು, ನೀವು ಓಡಾಡ್ತಾ ಇರೋ ಕಾರು, ಎಲ್ಲದರಲ್ಲೂ ನಮ್ಮ ಎಲ್ ಐ ಸಿ ದುಡ್ಡಿದೆ ಸರ್. ಅಂದರೆ ನಿಮ್ಮದೇ ದುಡ್ಡು ನಾವು ಅಲ್ಲೆಲ್ಲ ಹಾಕಿರ್ತೀವಿ, ಇನ್ವೆಸ್ಟ್ ಮಾಡಿರ್ತೀವಿ.
ಇನ್ವೆಸ್ಟ್ ಮಾಡಿರ್ತೀರಾ, ಅದರಿಂದ ಲಾಭ ಬರುತ್ತೆ, ಅದು ನಿಮ್ಗೆ ಕೊಡ್ತೀರಾ?
ಹಾಂ ಹೌದು ಸರ್, ಒಂದೂವರೆ ಲಕ್ಷ ಕೋಟಿ ರೈಲ್ವೇಸ್ ಕೊಟ್ಟಿದ್ದೀವಿ. ನೀವು ಎಲ್ಲಾದರೂ ನೋಡ್ಬೋದು, ರೈಲ್ವೇಸಲ್ಲಿ L I C L I C ಅಂತ ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಇಪ್ ಹೌದು, ಯಾಕೆ ಹಾಕಿದ್ದಾರೆ ಅಂದರೆ ಒಂದೂವರೆ ಲಕ್ಷ ಕೋಟಿ ಇಪ್ಪತ್ತೈದು ವರ್ಷಕ್ಕೆ ಅಂತ ಅಗ್ರಿಮೆಂಟ್ ಆಗಿದೆ.
ಹೌದು, ರೈಲ್ ಮೇಲೆ ಹಾಕಿರ್ತಾರೆ.
ಆ ಅಮೌಂಟು ನಾವು ಎಲ್ ಐ ಸಿಯಿಂದ ನೀವು ನಿಮ್ಮ ದುಡ್ಡೇ ನಾವು ಇಲ್ಲಿ ಎಲ್ ಐ ಸಿಯಲ್ಲಿ ಇದು ಸಾರಿ ರೈಲ್ವೇಸಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ ಸರ್. ಇವಾಗ ನೀವು ನೋಡ್ಕೋಬೋದು, ಒಂದು ಬ್ಯಾಂಕ್ ನೋಡಿ, ಒಂದು ಎಸ್ ಬಿ ಐ ನಮ್ಮದು ಇನ್ವೆಸ್ಟ್ಮೆಂಟ್ ಇದೆ, ರಿಲಯನ್ಸು ನಮ್ಮದು ಇನ್ವೆಸ್ಟ್ಮೆಂಟ್ ಇದೆ, ಅದಾನಿ ನಮ್ಮದು ಇನ್ವೆಸ್ಟ್ಮೆಂಟ್ ಇದೆ.
ಓಕೆ,
ಇವತ್ತು ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಎಲ್ ಐ ಸಿಯಲ್ಲಿರೋ ದುಡ್ಡು ಅಸೆಟು ನಮ್ಮ ದೇಶ ನಮ್ಮ ಎಕಾನಮಿ ಬಿದ್ದೋಗಿದೆ ಅಂದರೆ ನಲ್ವತ್ತು ವರ್ಷ ನಮ್ಮ ಎಲ್ ಐ ಸಿಯಲ್ಲಿರೋ ದುಡ್ಡಲ್ಲಿ ಸಾಕ್ಬಿಡುತ್ತೆ ಸರ್ ನಮ್ಮ ದೇಶನ. That is the power of L I C sir.
ಅಷ್ಟು ದುಡ್ಡಿದೆ.
Hundred percent sir. ಒಂದೇ ಸತಿ ಮೂವತ್ತು ಗೋ ಮೂವತ್ತು ಕೋಟಿ ಜನ ಪಾಲಿಸಿ ಹೋಲ್ಡರ್ಸ್ ಇದ್ದಾರೆ.
ಮೂವತ್ತು ಕೋಟಿ ಜನ ಒಂದೇ ಸತಿ ತೀರ್ಕೊಂಡ್ರು ಸಾಲ್ವೆನ್ಸಿ ಮಾರ್ಜಿನ್ ಅಂತ ದುಡ್ಡು ಸಪ್ರೇಟ್ ಇಟ್ಟಿದ್ದೀವಿ. ಒಂದೇ ಸತಿ ಮೂವತ್ತು ಕೋಟಿ ಜನಕ್ಕೂ ಸೆಟಲ್ ಮಾಡೋ ಅಷ್ಟು ದುಡ್ಡು ಎಲ್ ಐ ಸಿಯಲ್ಲಿದೆ sir. That is the power of L I C. ಅದಕ್ಕೆ ಅರವತ್ತೇಳು ವರ್ಷದಿಂದ ಎಲ್ಲೇ ಒಂದು ಸಿಂಗಲ್ ಬ್ರೈಬ್ ಇಲ್ಲ, ಎಲ್ಲೇ ಒಂದು ಕಂಪ್ಲೇಂಟ್ ಇಲ್ಲ, ಒಂದು ಸೋಷಿಯಲ್ ಮೀಡಿಯಾದಲ್ಲಾದರೆ ನ್ಯೂಸ್ ಆಗಲ್ಲಾದರೂ ಎಲ್ಲೂ ನಿಮಗೆ ಸಿಂಗಲ್ ಕಂಪ್ಲೇಂಟ್ ಇಲ್ಲ. ನೋಡ್ಬೋದು ನೀವು ಬೇಕಾದರೆ. ಆವತ್ತಿಂದ ಇವತ್ತವರೆಗೂ ನಡ್ಕೊ ಬಂತಾ ಇದೆ ಅಂದರೆ ನಾವು only L I C sir.
ನಿಮ್ಮ ಹತ್ರನೇ ಯಾಕೆ ಮಾಡಿಸ್ಬೇಕು, ಬೇರೆ ಕಡೆ ಮಾಡಿಸ್ತೀವಿ?
ಖಂಡಿತ ಸರ್. ನಮ್ಮ ನಮ್ಮ ಹತ್ರನೇ ಯಾಕೆ ಮಾಡಿಸ್ಬೇಕು ಅಂದರೆ ನಾವು ಫುಲ್ ಟೈಮ್ ಏಜೆಂಟು, ಇದರಲ್ಲೇ ಇದ್ದೀವಿ. ನಾಳೆ ಏನಾದರೂ ರಿಸ್ಕ್ ಆಯಿತು, ಒಂದು ನಾಮಿನೇಷನ್ ಚೇಂಜ್ ಆಗಬೇಕು, ಒಂದು ಡೆತ್ ಕ್ಲೈಮ್ ಆಗಬೇಕು ಅಂದರೆ ನಾವು ಇಮಿಡಿಯೇಟು ರೆಸ್ಪಾಂಡ್ ಆಗ್ತೀವಿ. For example health insurance sir, ನಿನ್ನೆ ನಿನ್ನೆ ಒಬ್ರಿಗೆ ನಮ್ಮ ಫ್ರೆಂಡ್ಗೆ ಅವರು ಸುಮಾರು ಸತಿ ಪಾಲಿಸಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ರು. ರಿನ್ಯೂವಲ್ ಕಟ್ಟಿ ಅಂದರೆ ನನಗೇನು ಬೇಡ, ನೀನು ಯಾವಾಗೋ ಕ್ಲೈಮ್ ಕೊಡೋದು ಅಂತ ಇದ್ರು. ನಾಲ್ಕೈದು ವರ್ಷದಿಂದ ಕಟ್ಕೊ ಬರ್ತಾಯಿದ್ರು. ಸಡನ್ನಾಗಿ ನಿನ್ನೆ ಹಾರ್ಟ್ ಅಟ್ಯಾಕ್ ಆಗಿದೆ ಸರ್. ಇಮಿಡಿಯೇಟ್ ನಾನು Kolar ಮೆಡಿಕಲ್ ಕಾಲೇಜಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದರು. ರಾತ್ರಿ ಒಂಬತ್ತುವರೆಯಲ್ಲಿ ಹೋಗ್ಬಿಟ್ಟು ಅವ್ರನ್ನ ಅಟೆಂಡ್ ಮಾಡಿಕೊಂಡು ಅವ್ರ ಕ್ಲೈಮ್ಗೆ ಏನೇನು ಪ್ರೊಸೀಜರ್ ಬೇಕೋ ಮಾಡಿಬಿಟ್ಟು ಬಂದಿದ್ದೀನಿ ಸರ್. ಇನ್ನೊಂದು ಕಸ್ಟಮರ್ದು ನಾನು ಹೇಳ್ದೆ ಅಲ್ಲ, ಲಾಯರ್ದು ಒಂದೂವರೆ ವರ್ಷ ಕಟ್ಟಿದ್ರು ಅಂತ. ಬೇರೆಯವರಾಗಿದ್ದರೆ ಅದಕ್ಕೆ ತುಂಬ ಕಷ್ಟ, ಪೇಪರ್ ವರ್ಕ್ ಎಲ್ಲ ತುಂಬ ಕಷ್ಟ ಆಯಿತು. ನಮ್ಮ ಎಕ್ಸ್ಪರ್ಟ್ ಆಗಿರೋದ್ರಿಂದ ಒಂದೂವರೆ ತಿಂಗಳಲ್ಲಿ ಅವ್ರು ಕಟ್ಟಿದ್ದು ಬರೀ ಒಂದು ಮುಕ್ಕಾಲು ಲಕ್ಷ, ನಾವು ನಲ್ವತ್ತೆರಡು ಲಕ್ಷ ಕೊಡ್ಸಿದ್ದೀನಿ ಸರ್. ನಾನು ಗರ್ವವಾಗಿ ಹೇಳ್ಕೊಬಲ್ಲೆ, ಕ್ಲೈಮ್ ಸೆಟಲ್ಸು ಎಲ್ಲ ಏನೇ ಇದ್ರೂ ನಾವು ಇಮಿಡಿಯೇಟ್ ಸರ್ವಿಸ್ ಕೊಡ್ತೀವಿ.
ಒಂದು
ಮತ್ತು ನಮ್ಮಲ್ಲಿ ಮಾಡಿದ್ರೆ ಸ್ಟಾಫ್ ಇಟ್ಟಿದ್ದೀನಿ, ಅದೇ ಕೆಲಸವಾಗಿ ನಾವು ಪ್ರೀಮಿಯಂ ಕಟ್ಟಿದ್ದೀವಿ. ಪ್ರೀಮಿಯಂ ಕಟ್ಟೋದಕ್ಕೆ ನೆಕ್ಸ್ಟು ಇ ಎಮ್ ಐ ಕಟ್ಟಬೇಕು, ನೆಕ್ಸ್ಟ್ ಕ್ವಾರ್ಟರ್ಲಿ ಹಾಫ್ ಇಯರ್ಲಿ ಏನಾದ್ರು ಕಟ್ಟಬೇಕು ಅಂದರೆ ಅವ್ರಿಗೆ ರಿಮೈಂಡರ್ ಮಾಡೋದಕ್ಕೆ ಅಂತ ಅಸಿಸ್ಟೆಂಟ್ಸ್ ಇದ್ದಾರೆ ಸರ್.
ಹ್ಞೂ
ಮನೆಗೆ ಹೋಗಿ ಪ್ರೀಮಿಯಂ ಕಟ್ಕೊಬಂದು ಮತ್ತು ರೆಸಿಪ್ಟ್ ತೊಗೊಬಂದು ಮನೆಯವ್ರಿಗೂ ಸೇರಿಸ್ತೀವಿ ಸರ್.
ಬಟ್ ಕೋ ಶ್ರೀನಿವಾಸಪುರ ಕೋಲಾರದಲ್ಲಿ ಆದರೆ ಮಾಡ್ತೀರಿ, ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ
ಬೆಂಗಳೂರು ಮಾಡ್ತೀವಿ ಸರ್. ನಾನು ಹೋಗ್ತೀನಿ ಸರ್ ಪರ್ಸ್ನಲಾಗಿ ಅವ್ರ ಹತ್ರ ಕಲೆಕ್ಟ್ ಮಾಡೋದಕ್ಕೆ ಎಲ್ಲ ನಾನೇ ಹೋಗ್ತೀನಿ ಸರ್.
ನೀವೇ ಟೂರ್ ಹೊಡಿತಾ ಇದ್ದೀರಿ?
ವಾರದಲ್ಲಿ ಮೂರು ನಾಲ್ಕು ದಿವಸ ಬೆಂಗಳೂರಲ್ಲಿ ಇರ್ತೀನಿ. ಬೆಂಗಳೂರಲ್ಲಿ ನನ್ನ ಮೇಜರ್ ಕಸ್ಟಮರ್ಸ್ ಇದ್ದಾರೆ ಸರ್.
ಬ್ಯಾಂಕಲ್ಲಿ ಮಾಡಿದ್ರೆ ಈ ಥರ ತೊಂದರೆಗಳು?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಮೂರು ವರ್ಷಕ್ಕೊಂದು ಮ್ಯಾನೇಜರ್ ಚೇಂಜ್ ಆಗ್ತಾರೆ.
ಹ್ಞೂ
ಎಲ್ಲಿ ಹೋಗಿ ಇಟ್ಕೊತೀರಾ, ಮ್ಯಾನೇಜರ್ ಎಲ್ಲಿದ್ದಾರೆ? ಫಸ್ಟ್ ಆಫ್ ಆಲ್ ಅವ್ರಿಗೆ ಯಾವ ಪ್ಲ್ಯಾನ್ ಕೊಟ್ಟಿದ್ದಾರೆ ಗೊತ್ತಿರಲ್ಲ ಸರ್.
ಹ್ಞೂ
ನಮ್ಮ ಹತ್ರ ಬಂದರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಮಕ್ಳಿಗೆ ಏನು ಬೇಕೋ ಮಕ್ಳ ಪಾಲಿಸಿ ಕೊಡ್ತೀವಿ, ರಿಟೈರ್ಮೆಂಟ್ ಕೇಳಿದ್ರೆ ರಿಟೈರ್ಮೆಂಟ್ ಪ್ಲ್ಯಾನ್ ಕೊಡ್ತೀವಿ.
ಹ್ಞೂ
ಬ್ಯಾಂಕಲ್ಲಿ ಹೋಗಿ ಅವ್ರ ಕಾಟಾಚಾರಕ್ಕೆ ಯಾವ ಪ್ಲ್ಯಾನ್, ಅವ್ರು ಸದ್ಯಕ್ಕೆ ಪ್ರೀಮಿಯಂ ಬರಬೇಕು, ಅವ್ರ ಟಾರ್ಗೆಟ್ ಕ್ಲೋಸ್ ಆಗಬೇಕು, ಆ ಥರ ಮಾಡ್ತಾರೆ. ನಾವು ಎಕ್ಸ್ಪರ್ಟ್ ಇದ್ದೀವಿ. ರಿಟೈರ್ಮೆಂಟ್ಗೆ ಬೇಕಾ ರಿಟೈರ್ಮೆಂಟ್ಗೆ ಸ್ಪೆಷಲೈಸ್ಡ್ ಪ್ಲ್ಯಾನ್ ಇದೆ, ಮಕ್ಳ ಎಜುಕೇಷನ್ಗೆ ಬೇಕಾ ಅದಕ್ಕೆ ಪ್ಲ್ಯಾನ್ ಇದೆ, ಮ್ಯಾರೇಜ್ಗೆ ಅದಕ್ಕೆ ಸಪ್ರೇಟ್ ಪ್ಲ್ಯಾನ್ ಇದೆ. ನಾವು ಆ ಥರ ನೀಡ್ ಬೇಸ್ಡ್ ಸೆಲ್ಲಿಂಗ್ ಮಾಡ್ತೀವಿ, ಕಾನ್ಸೆಪ್ಟ್ ಬೇಸ್ಡ್ ಸೆಲ್ಲಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆ ಏನು ಯಾವ ಟೈಮಿಗೆ ಏನು ಬೇಕು ಅಂತ ಕೊಡ್ತೀವಿ. ಆದರೆ ಬ್ಯಾಂಕಲ್ಲಿ ನೀವು ಎಲ್ಲಾದರೂ ಹೋಗಿ ಅವ್ರಿಗೆ ಗೊತ್ತಿರಲ್ಲ.
ನೀವು ದಿನ ಅಪ್ಡೇಟ್ ಆಗ್ತಿರ್ತೀರಿ, ತಿಳ್ಕೊತಿರ್ತೀರಿ.
ಹೌದು ಸರ್, ನಾವು ಟ್ರೈನಿಂಗ್ಸ್ಗೆ ವರ್ಷಕ್ಕೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಟ್ರೈನಿಂಗ್ಸ್ ತೊಗೊತಾ ಇರ್ತೀವಿ.
ಹ್ಞೂ
ಯಾಕೆ ಅಂದರೆ ನಾಳೆ ಕಸ್ಟಮರ್ಗೆ ಏನು ಸರ್ವಿಸ್ ಬೇಕು, ನಾಳೆ ಈಗ ಹೊಸ ಹೊಸ ಪಾಲಿಸೀಸ್ ಬರ್ತಾ ಇದೆ, ಈಗೆಲ್ಲ ಡಿಜಿಟಲೈಸೇಷನ್ ಆಗ್ತಾ ಇದೆ. ಪೆನ್ನು ಪೇಪರ್ ಇಟ್ಕೊಂಡೆ ಮುಂಚೆ ಥರ ಮಾಡ್ಕೊಂಡಿದ್ರೆ ಆಗಲ್ಲ. ಡಿಜಿಟಲೈಸೇಷನ್ನು ನಮ್ಗೆ ಆನ್ಲೈನಲ್ಲಿ ಪಾನ್ ಇಂಡಿಯಾ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ನಮ್ಮ ಡಾಕ್ಯುಮೆಂಟ್ಸ್ ಕೊಡಿ, within ten fifteen minutes policy issue ಮಾಡ್ತೀವಿ.
ಹ್ಞೂ
ಸರ್ವೀಸು ಅಷ್ಟೇ, ನಮ್ಮಲ್ಲೇ ಬಂದು ಸರ್ವಿಸ್ ಇಲ್ಲ. ಫಾರ್ ಎಕ್ಸಾಂಪಲ್ ಡೆಲ್ಲಿಯಲ್ಲಿ ಇರ್ತಾನೆ, ಡೆಲ್ಲಿಯಲ್ಲಿ ಒಂದು ಕಸ್ಟಮರ್ಗೆ ಪಾಲಿಸಿ ಬೇಕು, ಆನ್ಲೈನ್ ಮಾಡ್ತೀವಿ, ಅ- ಅಲ್ಲಿಗೆ ಪಾಲಿಸಿ ಎಲ್ಲ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಞೂ
ಆ ಬ್ರ್ಯಾಂಚಲ್ಲಿ ಸಪೋಸ್ ನಾವು ಕೊಡೋಕ್ಕಾಗಿಲ್ಲ ಅಂದ್ರೂ ಆ ಡೆಲ್ಲಿಯಲ್ಲಿರೋ ಬ್ರ್ಯಾಂಚ್ಗೆ ಟ್ರಾನ್ಸ್ಫರ್ ಮಾಡಿದಾಗ ಅಲ್ಲಿ ಸರ್ವಿಸ್ ತೊಗೋಬೋದು.
ಹ್ಞೂ ಹ್ಞೂ
ಅಲ್ಲ ಬೇಕಂದರೆ ನಾವು ಬೇಕಾದರೆ ಸಪೋರ್ಟ್ ಮಾಡ್ತೀವಿ ಏನಾದರೂ ಬೇಕು ಅಂತ. ಈಗ ಸುಮಾರು ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲೆಲ್ಲ ಸುಮಾರು ಜನ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಹುಡುಗರೆಲ್ಲ ಇರ್ತಾರೆ, ಪಾಲಿಸಿ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಎಷ್ಟೊಂದು ಜನ ಪಾಲಿಸಿ ಮಾಡೋವಾಗ ಒಂದು ಲೋಕಲ್ ಅಡ್ರೆಸ್ ಕೊಟ್ಟಿರ್ತಾರೆ, ಅವ್ರು ಪರ್ಮನೆಂಟ್ ಅಡ್ರೆಸ್ ಕೊಟ್ಟಿರಲ್ಲ, ಹೊಟ್ಟೋಗಿರ್ತಾರೆ. ನಾಳೆ ಎಲ್ಲ ತೀರ್ಕೊಂಡ್ರು ಅಥವಾ ಅಡ್ರೆಸ್ ಚೇಂಜ್ ಮಾಡಬೇಕು, ಏನೋ ಮಾಡಬೇಕು, ಕಾಂಟ್ಯಾಕ್ಟ್ಗೆ ಬರೋದಿಲ್ಲ. ಸೊ ಅದಕ್ಕೆ ದಯವಿಟ್ಟು ಯಾರ್ಯಾರು ಪಾಲಿಸಿ ಮಾಡ್ತೀರೋ ಅಟ್ಲೀಸ್ಟ್ ಅವ್ರ ಪರ್ಮನೆಂಟ್ ಅಡ್ರೆಸ್ ಅವ್ರಿಗೆ ಕೊಡಿ, ನಾವು ಟ್ರೇಸ್ ಮಾಡ್ಬೋದು. ಈಗ ನಮ್ಮಲ್ಲೇ ಸುಮಾರು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ಹಂಗೆ ಬಿದ್ದಿದೆ ಸರ್ ಎಲ್ ಐ ಸಿಯಲ್ಲಿ, ತಗೊಂಡೇ ಇಲ್ಲ. ಆ ದುಡ್ಡನ್ನೆಲ್ಲ ಸೆಟಲ್ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ಜನ ಬಂದು ತಗೊಳ್ತಾ ಇಲ್ಲ, ಅವರೇ ಬರ್ತಾ ಇಲ್ಲ ಸರ್.
ಅವರೇ ಬರ್ತಾ ಇಲ್ಲ,
ಫಾರ್ ಎಕ್ಸಾಂಪಲ್ಲು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಸರ್, ದೇವಸ್ಥಾನದಲ್ಲಿ ಚಪ್ಪಲಿ ಎಲ್ಲಿ ಬಿಡ್ತೀರಾ ಸರ್?
ಹ್ಞೂ
ಆಚೆ ಕಡೆ.
ಹ್ಞೂ
ಅದಕ್ಕೆ ಇನ್ಸೂರೆನ್ಸ್ ಮಾಡ್ತಿರಲ್ಲ ಸರ್, ಒಂದು ರೂಪಾಯೋ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಇನ್ಸೂರೆನ್ಸ್ ಮಾಡ್ತಿರಲ್ಲ ಸರ್, ಮಾಡ್ತಿರಲ್ಲ ಸರ್.
ಕರೆಕ್ಟ್ ಕರೆಕ್ಟ್.
ಸೌದೋಗಿರೋ ಚಪ್ಪಲಿ ಹಳೇದು, ಅದಕ್ಕೆ ಒಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ಸೂರೆನ್ಸ್ ಮಾಡಿ ದೇವಸ್ಥಾನ ಒಳಗಡೆ ಹೋಗಿ ನಮಸ್ಕಾರ ಹಾಕೋವರೆಗೂ ಅಯ್ಯೋ ನಂದು ಚಪ್ಪಲಿನಪ್ಪ ಒಟ್ಟೋಗುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಅದನ್ನ ಸಂಪಾದನೆ ಮಾಡಿರೋ ಮನುಷ್ಯ ಅವ್ರಿಗೆ ಇನ್ಸೂರೆನ್ಸ್ ಬೇಡವಾ ಸರ್? ಇದನ್ನ ಯೋಚನೆ ಮಾಡಬೇಕಾಗಿರೋ ಸಂಗತಿ ಅಲ್ವಾ ಸರ್? ಎಷ್ಟೊಂದು ಜನ ಆ, ಹೊಸ ಚಪ್ಪಲಿ ತಗೊಂಡಿರ್ತಾರೆ, ದೇವಸ್ಥಾನದಲ್ಲಿ ಬಿಟ್ಟಿರ್ತಾರೆ, ಬಿಟ್ಟು ಒಳಗಡೆ ದೇವ್ರಿಗೆ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಇದು ಮಾಡಲ್ಲ, ಮನಸ್ಸೆಲ್ಲ ಚಪ್ಪಲಿ ಮೇಲೆ ಅಥವಾ ಶೂ ಮೇಲೆ ಇರುತ್ತೆ. ಅದ್ರ ಮೇಲೇ ಅಷ್ಟು ಅಭಿಮಾನ ಇದ್ದರೆ ಈ ದೇಹನ ನಾವು ಸಂಪಾದನೆ ಮಾಡಿರೋದು ನಾವೇ, ಅದನ್ನು ಒಂದು ಇನ್ಸೂರೆನ್ಸ್ ಕೊಟ್ಟು ಒಂದು ಸೆಕ್ಯೂರಿಟಿ ಮಾಡ್ಕೋಬೇಕಲ್ವ ಸರ್? ಅದಕ್ಕೆ ಚಪ್ಪಲಿಗಿಂತ ಇನ್ವಾಲ್ವ್ ಆದದ್ದ ಸರ್ ಜೀವನ?
ಮದುವೆ ಆಗಿದೆ ಯಾವ ವರ್ಷ?
ಸರ್ ಎರಡು ಸಾವಿರದ ಹದಿಮೂರು ಸರ್. ಇಲ್ಲ ಸರ್, ಇನ್ಸೂರೆನ್ಸ್ ಏಜೆಂಟ್ ಆದಮೇಲೆ ನೋಡಿದ್ದು ಸರ್.
ಹ್ಞೂ
ಸುಮಾರು ಜನ ಅಂದ್ಕೊಂಡಿರೋದು ಇನ್ಸೂರೆನ್ಸ್ ಏಜೆಂಟ್ ಅಂದರೆ ರಾಂಗ್ ಕಾನ್ಸೆಪ್ಟ್ ಇದ್ದಾರೆ. ಮನೆ ಮನೆಗೆ ಹೋಗ್ತಾರೆ, ಇವನೇನು ಭಿಕ್ಷೆ ಬೇಡ್ದಂಗೆ ಪಾಲಿಸಿ ತೊಗೊತಾನೆ, ಇವ್ನಿಗೆ ಯಾಕೆ ಎನ್ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿತ್ತು. ಆದರೆ ಒಂದು ಏಜೆಂಟ್ ಮನ್ಸು ಮಾಡಿದ್ರೆ ಕೋಟ್ಯಾಧಿಪತಿ ಆಗ್ಬೋದು ಅಂತ ನನಗೊಬ್ಬನಿಗೆ ಗೊತ್ತಿತ್ತು ಸರ್. ಹೌದು ಸರ್. ಆದರೆ ಸುಮಾರು ಕಡೆ ಸರ್, ಸುಮಾರು ಒಂದು ಐವತ್ತು ಸಂಬಂಧ ನೋಡಿರ್ತೀವಿ, ಎಲ್ಲರೂ ಹಂಗೆ ಡಿಸೈಡ್ ಮಾಡಿದರು. ಹಾಗೆ ನನ್ನ ಜೀವನ ಸಂಗಾತಿ ಈಗಿರೋರು ನನ್ನಲ್ಲಿ ಏನು ನೋಡಿದ್ರೋ ಗೊತ್ತಿಲ್ಲ, ನೋಡಿದ ತಕ್ಷಣ ಒಪ್ಕೊಂಡ್ರು. ಇವತ್ತು ಆರಾಮಾಗಿ ಖುಷಿಯಾಗಿ ಇಬ್ಬರು ಮಕ್ಕಳಿದ್ದಾರೆ, ಐದು ವರ್ಷ ಮಗು ಒಂದು, ಒಂದೂವರೆ ವರ್ಷ ಮಗು ಒಂದಿದೆ, ಆರಾಮಾಗಿ ಜೀವನ ಸಾಗ್ತಾ ಇದೆ ಸರ್.
ಮೇಡಮ್ ಹೆಸಂದ್ರು
ಸರ್ ಎಸ್ ಅಂದರು ಸರ್. ಹೌದು ಸರ್,
ಐವತ್ತು ಹುಡುಗಿರಾದ್ಮೇಲೆ
ಹೌದು ಸರ್, ಹೌದು ಸರ್.
ಏನು ಮೇಡಮ್ ಹೆಸರು?
ಸರ್ ಪವಿತ್ರ ಅಂತ ಸರ್.
ಸರ್ ನಾಗೇಂದ್ರ ರಾವ್ ಅಂತ, ಶ್ರೀನಿವಾಸಪುರ. ಸರ್ ನಾವು ಬಿಸ್ನೆಸ್ ಮಾಡ್ತೀವಿ ಸರ್. ಇವ್ರ ಪರಿಚಯ ನಮಗೆ ಹದಿನೈದು ವರ್ಷದಿಂದ ಇದೆ. ಇವ್ರ ಹತ್ರ ಪಾಲಿಸಿ ಮಾಡಿದ್ರೆ ನಮಗೆ ತುಂಬ ಚೆನ್ನಾಗಿ ಅಪ್ಡೇಟ್ ಸಿಗ್ತಾ ಇರ್ತದೆ.
ಹ್ಞೂ
ನೀವು ನೀವು ಮಾಡಿದ್ದೀವಿ ಅಂತ ಮರ್ತೋಗ್ಬೋದು. ಅವ್ರು ನಿಮ್ಮನ್ನು ಯಾವ ರೀತಿ ಬೇಕೋ ಆ ಸಮಯ ಸಮಯಕ್ಕೆ ನಿಮ್ಗೆ ಏನೇನು ಬೇಕೋ ಆ ಸವಲತ್ತುಗಳನ್ನೆಲ್ಲ ನಿಮಗೆ ಒದಗಿಸ್ತಾ ಇರ್ತಾರೆ.
ಓಕೆ, ಸೊ ತಾವು ಇಲ್ಲಿ ಮಾಡಿಸಿದ್ರಿ?
ಹಾಂ, ಮಾಡಿಸಿದ್ದೀವಿ ಸರ್.
ಆ, ಸಂತೋಷ್ ಅಂತ ನಾನು ಇಲ್ಲೇ ಶ್ರೀನಿವಾಸಪುರ ವಾಸಿ. ಸುಮಾರು ಹತ್ತು ವರ್ಷಗಳಿಂದ ಆ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಇಂದಿರ್ ಪ್ರಕಾಶ್ ಅವರು ಎಲ್ ಐ ಸಿ ಅನ್ನೋದಕ್ಕಿಂತ ಸುಮಾರು ಜನ ಕಷ್ಟ ಅಂದಾಗ ನೆರವಿಗೆ ನಿಂತ್ಕೊತಾನೆ. ಎಲ್ ಐ ಸಿ ಪಾಲಿಸಿ ಮಾಡಿಸೋ ಉದ್ದೇಶ ಏನಪ್ಪ ಅಂದರೆ, ನಮಗೆ ಕಷ್ಟ ಕಾಲದಲ್ಲಿ ಅಕಸ್ಮಾತ್ ನಮಗೇನಾದರೂ ಹೆಚ್ಚು ಕಮ್ಮಿ ಆದಾಗ ಕುಟುಂಬಕ್ಕೆ ನಿಭಾಯಿಸೋದಕ್ಕೆ ಅಂತ ಒಂದು ಸ್ವಲ್ಪ ಹಣ ಬರುತ್ತೆ. ಅದನ್ನು ಯಾವ ರೀತಿ ಕ್ಲೈಮ್ ಮಾಡಬೇಕು, ಬರೀ ಪಾಲಿಸಿ ತಗೊಂಡು ಅದರಿಂದ ಹಣ ಬ ಸಂಪಾದನೆ ಮಾಡುವ ಉದ್ದೇಶ ಎಲ್ಲ ಇಂದ್ರ ಪ್ರಕಾಶ್ಗಿಲ್ಲ. ಒಬ್ಬ ಗೈಡಾಗಿ, ಬ್ರದರ್ ಆಗಿ, ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಪ್ರತಿಯೊಂದು ಸಮಯದಲ್ಲೂ ಯಾವ ರೀತಿ ಪಾಲಿಸಿಗಳನ್ನು ಕ್ಲೈಮ್ ಮಾಡಬೇಕು, ಯಾವ ರೀತಿ ಯಾವ ಸಮಯಕ್ಕೆ, ಈಗ ಎಕ್ಸಾಂಪಲ್ಲು ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೆತ್ ಆಗೋದು, ಯಾರಿಗೂ ಉದ್ದೇಶಪೂರ್ವಕವಾಗಿ ಸಾಯಬೇಕು ಅಂತಿಲ್ಲ. ಅಂಥ ಸಮಯಕ್ಕೆ ಅವ್ರ ಮನೆಗೆ ಹೋಗಿ ನಿಮ್ಮದು ನಿಮ್ಮ ಮನೆಯವ್ರದ್ದು ಈ ಥರ ಪಾಲಿಸಿ ಮಾಡಿಸಿದ್ದಾರೆ, ಈ ಥರ ಡಾಕ್ಯುಮೆಂಟ್ಸ್ ಕೊಡಿ, ನಾನು ಕ್ಲೈಮ್ ಮಾಡಿಕೊಡ್ತೀನಿ ಅಂತ ಅವ್ರಿಗೇನು ಪ್ರೆಷರ್ ಇಲ್ಲದೆ ಸತ್ತಾಗ ಸುಮಾರು ನೋವಲ್ಲಿರ್ತಾರೆ. ಅಂಥ ಸಮಯದಲ್ಲಿ ಅವ್ರಿಗೆ ಒಬ್ಬ ಗೈಡು, ಬ್ರದರು, ಫ್ಯಾಮಿಲಿ ಮೆಂಬರ್ ಆಗಿ ಅವ್ರಿಗೆ ಹಣವನ್ನು ಮನೆಗೆ ತಲುಪಿಸ್ತಾರೆ ಅಂತ ಕೆಲಸ ಕೆಲಸ ಮಾಡ್ತಾರೆ. ಜೊತೆಗೆ ನಾನು ಹತ್ತು ಹತ್ತು ವರ್ಷದಿಂದ ಪಾಲಿಸಿ ಮಾಡಿಸಿದ್ದೀನಿ. ಇನ್ ಟೈಮ್ಗೆ ಎಕ್ಸಾಂಪಲ್ಲು ಇನ್ನೊಂದು ವಾರದಲ್ಲಿ ನಮ್ಮದು ಪ್ರೀಮಿಯಮ್ಮು ರಿನ್ಯೂವಲ್ ಮಾಡಬೇಕು ಅಂತಂದರೆ ಕಂಪಲ್ಸರಿ ಫೋನ್ ಮಾಡ್ತಾರೆ, ಒಂದು ಲೆಟ್ರ್ ಕಳಿಸ್ತಾರೆ, ಇಂಟಿಮೇಟ್ ಮಾಡ್ತಾರೆ. ಜೊತೆಗೆ ಈಗ ನಮ್ಮ ಹತ್ರ ನಾನೇ ಅಂದ್ಕೊಳ್ಳಿ, ಇಲ್ಲ ಇದು ಇನ್ಯಾರೋ ನಮ್ಮ ಹತ್ರ ಹಣ ಆ ಟೈಮ್ಗೆ ಸರಿ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ವಾರ ಎಕ್ಸ್ಟೆಂಡ್ ಆಗ್ಬೋದು. ಸುಮಾರು ಪಾಲಿಸಿಗಳು ಸುಮಾರು ಗೊತ್ತಿರೋರಿಗೆ ಅವರೇ ಪೇ ಮಾಡ್ತಾರೆ. ಇನ್ ಟೈಮಿಗೆ ಪೇ ಮಾಡಿ ಅವ್ರು ರೆಗ್ಯುಲರ್ ಆಗಿರಲಿ ಅಂತ ಪಾಲಿಸಿ. ಈಗ ಸಪೋಸು ಇವತ್ತು ಲಾಸ್ಟ್ ಡೇ ಆಗೋಗಿದೆ, ನೆಕ್ಸ್ಟ್ ಡೇ ಪೇ ಮಾಡಿಕೊಂಡ್ರೆ ನಾ ಸಪೋಸ್ ಆ ಟೈಮಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಾಲಿಸಿ ಕ್ಲೈಮ್ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಇನ್ ಟೈಮ್ಗೆ ಪಾಲಿಸಿ ಪೇಮೆಂಟ್ ಮಾಡಿಸ್ತಾರೆ. ಕೆಲವ್ರು ಕಷ್ಟ ಅಂದಾಗ ಅವರೇ ಪೇ ಮಾಡ್ತಾರೆ, ಮತ್ತೆ ಒಂದು ಹತ್ತು ದಿನಕ್ಕೋ ಹದಿನೈದು ದಿನಕ್ಕೋ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಆ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಇಂದ್ರ ಪ್ರಕಾಶ್. ಸುಮಾರು ಜನ ಪಾಲಿಸಿ ಏಜೆಂಟ್ಗಳು ಸುಮಾರು ಜನ ಇದ್ದಾರೆ, ಆದರೆ ಇಂದ್ರ ಪ್ರಕಾಶ್ ಹತ್ರನೇ ಯಾಕೆ ಹಾಕಬೇಕು ಅಂದರೆ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಟ್ರೀಟ್ ಮಾಡ್ತಾನೆ. ಅದಕ್ಕೋಸ್ಕರ ಒಬ್ಬ ನಾಲೆಡ್ಜ್ ಪರ್ಸನ್ನು ಯಾವ ಪಾಲಿಸಿನ ಸೆಲೆಕ್ಟ್ ಮಾಡಬೇಕು. ಈಗ ನಾನು ಒಂದು ಪಾಲಿಸಿ ಮಾಡಿಸ್ಬೇಕಾದ್ರೆ ಇಡೀ ನನ್ನ ಫ್ಯಾಮ್ಲಿಗೆಲ್ಲ ಒಂದು ಪಾಲಿಸಿನೋ ಎರಡು ಪಾಲಿಸಿನೋ ಮಾಡಿಸ್ತೀನಿ. ಇಂದ್ರ ಪ್ರಕಾಶು ಆ ಥರ ಅಲ್ಲ, ಆತನ ಕೆಲಸನೇ ಅದಲ್ವಾ. ಯಾವ ಪಾಲಿಸಿ ಯಾವ ಫ್ಯಾಮ್ಲಿಗೆ ತಗೊಂಡ್ರೆ, ಯಾವ ಏಜಲ್ಲಿ ತಗೊಂಡ್ರೆ ಇಂಪಾರ್ಟ್ ಅವನಿಗೆ ಕರೆಕ್ಟಾಗಿ ಅವನು ರಿಟೈರ್ಡ್ ವಯಸ್ಸಿಗೆ ಬರುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾನೆ. ಒಬ್ಬ ಎಜುಕೇಟೆಡ್ಡು. ಅದಕ್ಕೋಸ್ಕರ ಸುಮಾರು ಜನ ನಾನು ಅಡ್ವೈಸ್ ಮಾಡ್ತೀನಿ, ನೀವೆಲ್ಲಾದರೂ ಈ ಎಲ್ ಐ ಸಿ ಅಂತ ಬಂದಾಗ ಇಂದ್ರ ಪ್ರಕಾಶ್ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬಿಟ್ಟು ನಾವು ಸುಮಾರು ಜನಕ್ಕೆ ಇನ್ಫಾರ್ಮ್ ಮಾಡ್ತೀವಿ ಸರ್.
ನೋಡಿ, ನಮ್ಮ ರೆಡ್ಡಿಯವರು, ಇಂದ್ರಪ್ರಕಾಶ್ ರೆಡ್ಡಿಯವರು ಎಲ್ಲಿಯ ಟೆಂತ್ ಸ್ಟ್ಯಾಂಡರ್ಡು ಶ್ರೀನಿವಾಸಪುರ, ಆಮೇಲೆ ಎಲ್ಲಿಯ ಟ್ರ್ಯಾಕ್ಟರ್ ಮೆಕ್ಯಾನಿಕ್ಕು, ಎಲ್ಲಿಯ ಈ ಸಂಸ್ಥೆ ಎಲ್ ಐ ಸಿಯ ಒಂದು ಮಿನಿ ಆಫೀಸ್ ಅಂತ ಕರಿಬೋದು ಸ್ನೇಹಿತರೆ.
ಹೌದು ಸರ್, ಖಂಡಿತ ಸರ್.
ಅಂದರೆ ನನಗನ್ಸುತ್ತೆ ಶ್ರೀನಿವಾಸಪುರಕ್ಕೆ ನಿಜಕ್ಕೂ ಇದೊಂದು ದೊಡ್ಡ ಆಫೀಸ್ ಇದು. ಸುಮಾರು ಏಳೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಸೊಫಿಸ್ಟಿಕೇಟೆಡ್ ಆಫೀಸ್ ಮಾಡಿ ಅದಕ್ಕೊಂದು ಒಳ್ಳೆ ಡ್ರೆಸ್ ಕೋಡ್ ತೊಗೊಂಡು ಒಳ್ಳೆ ಇಂಗ್ಲೀಷ್ ಕಲ್ತ್ಕೊಂಡು ಇಡೀ ಭಾರತ ಓಡಾಡ್ತಾ ಪಾಲಿಸಿ ಮಾಡ್ತಾ ಅದ್ಭುತವಾಗಿ ತಮ್ಮ ಬದುಕು ಕಟ್ಕೊಂಡು ಒಂದೂವರೆ ಸಾವಿರ ಕ್ಲೈಂಟ್ಸ್ಗಳ ಬದುಕನ್ನು ಅದ್ಭುತವಾಗಿ ಮಾಡಿರುವಂಥವ್ರು, ಅವರ ಬದುಕಿಗೆ ಭದ್ರತೆ ಒದಗಿಸಿರೋರು ನಮ್ಮ ರೆಡ್ಡಿ ಸರು. ನನಗನ್ಸುತ್ತೆ ಅವರೆಲ್ಲರೂ ಪುಣ್ಯ ಆಶೀರ್ವಾದ ಅವ್ರ ಮೇಲಿದೆ, ಅವ್ರ ತಂಡದ ಮೇಲಿದೆ. ಒಳ್ಳೆಯದಾಗಲಿ. ಈ ವಿಡಿಯೋದಿಂದ ನಾವು ತಗೋಬೇಕಾಗಿರೋದು ಬಹಳ ಬದುಕಿಗೆ ಸ್ಫೂರ್ತಿ ಸ್ನೇಹಿತರೆ. ನಾವು ಏನೋ ಯಾವುದೋ ಕಾರಣಕ್ಕೆ ನನಗೆ ಎಜುಕೇಷನ್ ಬರಲಿಲ್ಲ, ಆಗಲಿಲ್ಲ, ಸಿಕ್ಕಲಿಲ್ಲ ಅಂತ ಕೊರಗೋ ಬದಲು ಸಿಕ್ಕ ಎಜುಕೇಷನ್ನ ತುಂಬ ಚೆನ್ನಾಗಿ ಬಳಸ್ಕೊಂಡು, ಬುದ್ಧಿ ದೇವ್ರು ಕೊಟ್ಟಿರೋ ಬುದ್ಧಿ ಬಳಸ್ಕೊಂಡು ನಾವು ಏನೆಲ್ಲ ಮಾಡ್ಬೋದು ಅನ್ನೋಕ್ಕೆ ನಮ್ಮ ಇಂದ್ರಪ್ರಕಾಶ್ ರೆಡ್ಡಿಯವರೇ ಒಂದು ಸ್ಫೂರ್ತಿ. ನಾನು ನಿಜಕ್ಕೂ ನಾನು ಭಾವುಕನಾದೆ, ಇದು ನಿಜಕ್ಕೂ ನಾನು ಪ್ರೇರಣೆ ಪಡ್ಕೊಂಡೆ ಇದರಿಂದ. ಸರ್, ಶುಭವಾಗಲಿ ನಿಮಗೆ ಸರ್.
Thank you sir.
ತುಂಬ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ನಿಮ್ಮಂಥವ್ರ ಆಶೀರ್ವಾದ ಖಂಡಿತ ಬೇಕು ಸರ್.
ದೊಡ್ಡ ಮಾತು, ದೊಡ್ಡ ಮಾತು. ಕನ್ನಡಿಗರ ಆಶೀರ್ವಾದ ಇರಲಿ ಇವ್ರ ಮೇಲೆ. ಸೊ ನಾನು ಪರವಾಗಿ ಮಾತಾಡ್ತೀನಿ ಸ್ನೇಹಿತರೆ. ನಿಮಗೆ ಯಾವುದೇ ರೀತಿಯ life insurance policy, health insurance policy or general insurance like vehicle insurance ಬೇಕು ಅಂತಂದರೆ ನನಗನ್ಸೋದು ಇಡೀ ಭಾರತದಲ್ಲಿ ಇಂದ್ರಪ್ರಕಾಶ್ ರೆಡ್ಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಬರ್ತಾರೆ, ನಿಮ್ಮಲ್ಲಿ ಪಾಲಿಸಿ ಮಾಡಿಸ್ತಾರೆ, ಅಥವಾ ಅವ್ರ ತಂಡ ಬರುತ್ತೆ, ಅಥವಾ ಇವತ್ತಂತೂ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಇದೆ, ಇವತ್ತು ಎಲ್ಲವೂ ವರ್ಚುವಲ್ ಆಗಿ ಆಗುತ್ತೆ. ಇವತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮೆಲ್ಲ ಟ್ರ್ಯಾಕ್ ಅವ್ರು ಇಟ್ಕೋತಾರೆ. ನನಗೆ ಗೊತ್ತು ಇವತ್ತು ಎಲ್ಲರೂ ದುಡಿತಿದ್ದಾರೆ, ಆದರೆ ಅದನ್ನು ನಿಭಾಯಿಸೋಕ್ಕೆ ವ್ಯಕ್ತಿಗಳು ಬೇಕಾಗಿದ್ದಾರೆ. ಆ ಥರದ ನಿಮ್ಮ ಅಷ್ಟು ಭದ್ರತೆಯ ವಿಚಾರವನ್ನು ಅವ್ರಿಗೆ ಬಿಡಿ ಅಂತ ನಾನು ಕೇಳ್ಕೊತೇನೆ. ಶುಭವಾಗಲಿ, ಒಳ್ಳೆಯದಾಗಲಿ ಸರ್. ಇದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಸರ್.
ಖಂಡಿತ ಸರ್, ಖಂಡಿತ ಸರ್.
ಆಗಲಿ, ಒಳ್ಳೆಯದಾಗಲಿ. ಒಳ್ಳೆ ಕೆಲಸ ಮಾಡ್ತಿರೋ ಎಲ್ಲ ಯೂತ್ಸ್ಗೂ ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ. ನಮಸ್ಕಾರ.
ಏನಾಗಲಿ ಮುಂದೆ ಸಾಗು ನೀ.